ಎಲ್ಲರಿಗೂ ನಮಸ್ಕಾರ. Guru Deekshaa Academy ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಚರ್ಚಿಸ್ತಾ ಇರುವಂತಹ ವಿಷಯ ಬಂದು Orange Economy ಅಥವಾ ಇದನ್ನು ನಾವು ಕ್ರಿಯೇಟಿವ್ ಎಕಾನಮಿ ಅಥವಾ ಕ್ರಿಯೇಟಿವ್ ಆರ್ಥಿಕತೆ ಅಂತ ಕರಿತೀವಿ. ಸೊ ಇದರ ಬಗ್ಗೆ ನಾವು ಇವತ್ತು ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇತ್ತೀಚೆಗೆ ನಾವು ನೋಡಿದಾಗ ಈ ಒಂದು ಪದ ಅಥವಾ Orange Economy ಅಥವಾ ಕ್ರಿಯೇಟಿವ್ ಎಕಾನಮಿ ಅನ್ನುವಂಥ ಪದವನ್ನು ನಾವು ನೋಡ್ತಾನೆ ಇದ್ದೀವಿ. ಎಸ್ಪೆಷಲಿ ಅಂತಾರಾಷ್ಟ್ರೀಯ ಒಂದು ಆರ್ಥಿಕ ಚರ್ಚೆಗಳಲ್ಲಿ ಇದು ಗಮನವನ್ನು ಸೆಳೆದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಮೊದಲಿಗೆ ಈ Orange Economy ಅಂತಂದರೆ ಸೃಜನಶೀಲತೆ, ಅಂದರೆ ನಮ್ಮ ಒಂದು ಕ್ರಿಯೇಟಿವಿಟಿ ಇರ್ಬೋದು, ಇಲ್ಲ ನಮ್ಮ ಒಂದು ಕಲ್ಚರ್ ಸಂಸ್ಕೃತಿ, ಅಥವಾ ನಮ್ಮ ಒಂದು ಬೌದ್ಧಿಕ ಸಂಪತ್ತಿನಿಂದ ಚಾಲಿತವಾಗಿರುವ ಒಂದು ಆರ್ಥಿಕ ಚಟುವಟಿಕೆಗಳ ಸಮಗ್ರ ವ್ಯವಸ್ಥೆ ಅಂತ ಹೇಳ್ಬೋದು. ಅಂದರೆ ಮೇಜರಾಗಿ ಕ್ರಿಯೇಟಿವಿಟಿ, ಕಲ್ಚರ್ ಮತ್ತು ನಮ್ಮ ಒಂದು ನಾಲೆಡ್ಜ್ ಬೇಸಿಸ್ ಮೇಲೆ ಕ್ರಿಯೇಟ್ ಆಗಿರುವಂಥ ಒಂದು ಆರ್ಥಿಕ ಚಟುವಟಿಕೆಗಳನ್ನು ನಾವು Orange Economy ಅಂತ ಕರಿತೀವಿ. ಹಾಗಾದರೆ ಈ ಒಂದು Orange Economy ಅನ್ನುವಂಥ ಒಂದು ಪದವನ್ನು ನಾವು ಯಾವಾಗ ಬಳಸಲಾಗಿದ್ದು ಅಥವಾ ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ನೋಡೋಣ, ಅಥವಾ ಈ ಒಂದು ಪರಿಕಲ್ಪನೆಯನ್ನು ಸ್ಟಾರ್ಟ್ ಆಗಿದ್ದು ಹೇಗೆ ಇದನ್ನು. ಸೊ ಮೊದಲಿಗೆ ನಾವು ನೋಡಿದಾಗ ಈಗಾಗಲೇ ನಾನು ಹೇಳಿದೆ ಏನು Orange Economy ಅಂದರೆ economic activities driven by creativity, culture and intellectual capital. ನಮ್ಮ ಒಂದು ಏನೇನು ಬರುತ್ತೆ ಇಲ್ಲಿ, ಸೃಜನಶೀಲತೆ, ಸಂಸ್ಕೃತಿ ಹಾಗೆ ನಮ್ಮ ಬೌದ್ಧಿಕ ಸಂಪತ್ತಿನಿಂದ ಚಾಲಿತವಾಗಿರುವಂಥ ಒಂದು ಆರ್ಥಿಕ ವ್ಯವಸ್ಥೆಯನ್ನು ನಾವು Orange Economy ಅಂತ ಕರಿತೀವಿ. ಇದನ್ನು ಪಾಪ್ಯುಲರೈಸ್ ಮಾಡಿರುವಂಥದ್ದು ಅಥವಾ ಈ ಒಂದು ಪರಿಕಲ್ಪನೆಯನ್ನು ಜನಪ್ರಿಯಗೊಳಿಸಿದ್ದು ಯಾರು ಅಂತಂದರೆ ಇಂಟರ್ ಅಮೇರಿಕನ್ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನುವಂಥದ್ದು. ಸೊ ಇದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ತದನಂತರ ಯುನೆಸ್ಕೋ ಏನಿದೆ, ಯುನೆಸ್ಕೋ ಇದನ್ನು as a driver of sustainable development ಅಂತ ರೆಕಗ್ನೈಸ್ ಮಾಡಿದೆ. ಅಂದರೆ ಸುಸ್ಥಿರವಾದ ಅಭಿವೃದ್ಧಿ ಆಗಬೇಕು ಅಂದರೆ ಈ ಒಂದು Orange Economy ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಯುನೆಸ್ಕೋ ಐಡೆಂಟಿಫೈ ಮಾಡಿದೆ ಅನ್ನುವಂಥದ್ದು. ಸೊ ಇದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂದು ಜಗತ್ತಿನ ಒಂದು ಆರ್ಥಿಕ ವ್ಯವಸ್ಥೆ ಏನಿದೆ ಅದು ಕೇವಲ ಕೈಗಾರಿಕಾ ಅಥವಾ ಕೃಷಿ ಅಥವಾ ಸರ್ವಿಸ್ ಸೆಕ್ಟರ್ಗೆ ಸೀಮಿತವಾಗಿಲ್ಲ. ಬದಲಿಗೆ ಮಾನವನ ಕಲ್ಪನೆ ಇರ್ಬೋದು, ಅವನ ಕೌಶಲ್ಯ ಮತ್ತು ಸಂಸ್ಕೃತಿ ಕೂಡ ಒಂದು ಆರ್ಥಿಕ ಸಂಪನ್ಮೂಲವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ಇದು ಓವರ್ ಆಲ್ ಆಗಿ ಹೇಳ್ತಾ ಇರುವಂಥದ್ದು. ಸೊ ಅಥವಾ ಇದನ್ನೇ ನಾವು Orange Economy ಅಂತ ಕರಿತೀವಿ. ಮೂಲತಃವಾಗಿ ನಾವು ನೋಡಿದಾಗ ಈ ಒಂದು Orange Economy ಏನಿದೆ ಇದು ಮಾನವನ ಒಂದು ಕಲ್ಪನೆ ಮತ್ತು ಸೃಜನಶೀಲತೆಯ ಆರ್ಥಿಕ ಮೌಲ್ಯೀಕರಣದ ಒಂದು ತತ್ವದ ಆಧಾರದ ಮೇಲೆ ನಿರ್ಮಿತವಾಗಿದೆ ಅನ್ನುವಂಥದ್ದು. ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿ ಐಡಿಯಾಗಳು ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯಾಗಿ ಕನ್ವರ್ಟ್ ಆಗುತ್ತೆ, ಆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯಿಂದ ಎಕನಾಮಿಕ್ ವ್ಯಾಲ್ಯೂ ಬರುತ್ತೆ ಅಂತ. ಐಡಿಯಾಗಳು IP ಆಗಿ ಕನ್ವರ್ಟ್ ಆಗುತ್ತೆ, IP ಇಂದ ಎಕನಾಮಿಕ್ ವ್ಯಾಲ್ಯೂ ಬರುತ್ತೆ ಅಂತ. ಅಂದರೆ ಇಲ್ಲಿ ಮಾನವನ ಕಲ್ಪನೆ ಮೊದಲು ಬೌದ್ಧಿಕ ಸಂಪತ್ತಾಗಿ ರೂಪಾಂತರಗೊಳ್ಳುತ್ತೆ. ಓಕೆನಾ, ಒಂದು ಬೌದ್ಧಿಕ ಸಂಪತ್ತಾಗಿ ರೂಪಾಂತರಗೊಂಡು ನಂತರ ಒಂದು ಆರ್ಥಿಕ ಮೌಲ್ಯವನ್ನು ಸೃಷ್ಟಿಸುತ್ತೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಇದು ಕೇವಲ ಪ್ರಾಕೃತಿಕ ಸಂಪನ್ಮೂಲಗಳ ಮೇಲೆ ಅಲ್ಲ, ಬದಲಿಗೆ ಮಾನವನ ಒಂದು ಸೃಜನಶೀಲತೆಯ ಮೇಲೆ ಅವಲಂಬಿತವಾಗಿದೆ. ಸೊ Orange Economy ಅಂತ ಬಂದಿದ ತಕ್ಷಣ ನಿಮಗೆ ಕ್ರಿಯೇಟಿವಿಟಿ ಅನ್ನೋದು ನೆನಪಿಗೆ ಬರಬೇಕು. So creativity becomes very important. So basically ಇದು ಹ್ಯೂಮನ್ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗಿದೆ, ನ್ಯಾಚುರಲ್ ರಿಸೋರ್ಸಸ್ ಮೇಲೆ ಅಲ್ಲ. ಸೊ ಅದಕ್ಕಾಗಿ ಇದನ್ನ ನಾವು ಕ್ರಿಯೇಟಿವ್ ಎಕಾನಮಿ ಅಥವಾ ಕಲ್ಚರಲ್ ಎಕಾನಮಿ ಅಂತ ಕೂಡ ಇದನ್ನು ನಾವು ಕರಿತೀವಿ. ಆ್ಯಂಡ್ ಇದು ಜ್ಞಾನ ಆಧಾರಿತವಾಗಿರುವಂಥದ್ದು, ಅಂದರೆ ನಾಲೆಡ್ಜ್ ಎಕಾನಮಿ ಕೂಡ ಹೌದು ಇದನ್ನ ಅಂತ ನಾವು ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ನಾವು ನೋಡಿದ್ರೆ, ಈಗ ಒಬ್ಬ ಕಲಾವಿದ ಯಾವುದೋ ಒಂದು ಚಿತ್ರವನ್ನು ಬಿಡಿಸ್ತಾ ಇದ್ದಾನೆ ಅಂತ ತಗೊಳ್ಳೋಣ. ಸೊ ಅದೇನಾಗುತ್ತೆ, that becomes digital art ಆಗುತ್ತೆ, ಕರೆಕ್ಟ್? ಅದು ಡಿಜಿಟಲ್ ಆರ್ಟ್ ಆಗುತ್ತೆ. ಸೊ ಈ ಡಿಜಿಟಲ್ ಆರ್ಟನ್ನು ನಾವು NFT ಆಗಿ, ನಾನ್ ಫಂಜಿಬಲ್ ಟೋಕನ್ ಆಗಿ ಅಥವಾ ಡಿಸೈನ್ ಆಗಿ ಇದನ್ನ ನಾವು ಮಾರಾಟ ಮಾಡ್ಬೋದು. ಸೊ ಆಗ ಏನಾಯಿತು, ಅಲ್ಲಿ ಎಕನಾಮಿಕ್ ವ್ಯಾಲ್ಯೂ ಸೃಷ್ಟಿಯಾಯಿತು. ಸೊ ಇಲ್ಲಿ ಏನಾಯಿತು, ಡಿಜಿಟಲ್ ಆರ್ಟ್ ಇರುವಂಥದ್ದು ಅಂದರೆ ಒಂದು ಕ್ರಿಯೇಟಿವಿಟಿ ಬಂದು ಕ್ರಿಯೇಟಿವಿಟಿ ಎಕನಾಮಿಕ್ ವ್ಯಾಲ್ಯೂ ಆಗಿ ಟರ್ನ್ ಆಗಿದೆ. ಸೊ ಈ ಒಂದು ಪ್ರಾಸೆಸನ್ನು ನಾವು ಅಥವಾ ಈ ಒಂದು ಇದನ್ನು ನಾವು Orange Economy ಅಂತ ಅರ್ಥ ಮಾಡ್ಕೋತೀವಿ. ಅಂದರೆ ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಮಾನವನ ಮೆದುಳು ಮತ್ತು ಪ್ರತಿಭೆಯೇ ಇಲ್ಲಿ ಕಾರ್ಖಾನೆಯಾಗಿ ವರ್ಕ್ ಮಾಡುತ್ತೆ ಅಂತ. ಸೊ ಬೇಸಿಕಲಿ ಹ್ಯೂಮನ್ ಬ್ರೈನ್ ಏನಿರುತ್ತೆ, ಹ್ಯೂಮನ್ ಬ್ರೈನ್ ಏನೇನೆ ಇಲ್ಲಿ ಒಂದು ಇಂಡಸ್ಟ್ರಿ ಥರ ವರ್ಕ್ ಮಾಡುತ್ತೆ, ಒಂದು ಮೆಷಿನ್ ಥರ ವರ್ಕ್ ಮಾಡ್ತಾ ಇದೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಹಾಗಾದರೆ ಈ ಒಂದು ಆರೆಂಜ್ ಎಕಾನಮಿಗೆ ಬರುವಂಥ ಮುಖ್ಯ ಸೆಕ್ಟರ್ಗಳು ಯಾವುವು, ಯಾವ್ಯಾವ ಕ್ಷೇತ್ರಗಳು ಇದಕ್ಕೆ ಒಳಗೊಳ್ಳುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಮೊದಲಿಗೆ ಸಿನಿಮಾ, ಮ್ಯೂಸಿಕ್ಕು, ಮೀಡಿಯಾ, ಎಂಟರ್ಟೈನ್ಮೆಂಟ್ ಸೆಕ್ಟರ್ಗಳು ಏನಿರ್ತವೆ ಇವು, ಓಕೆನಾ? ಫಿಲ್ಮ್, ಮ್ಯೂಸಿಕ್, ಮೀಡಿಯಾ, ಎಂಟರ್ಟೈನ್ಮೆಂಟ್ ಇವುಗಳೆಲ್ಲನೂ ಬರುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಅದೇ ಅಂದರೆ ಬೇಸಿಕಲಿ ಮಾಧ್ಯಮ ಮತ್ತು ಮನರಂಜನೆ, ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಸಿನಿಮಾ ಇರ್ಬೋದು, TV ಇರ್ಬೋದು, OTTಗಳಲ್ಲಿ ಬರುವುದಿರ್ಬೋದು, ಇಲ್ಲ ಯೂಟ್ಯೂಬ್ನಲ್ಲಿ ಬರುವಂಥ ಶಾರ್ಟ್ ಮೂವೀಸ್ಗಳಿರ್ಬೋದು, ಅದೆಲ್ಲ ಕೂಡ ಕ್ರಿಯೇಟಿವ್ ಎಕಾನಮಿಗೆ ಸೇರುತ್ತೆ ಅನ್ನುವಂಥದ್ದು. ಇವುಗಳ ಜೊತೆಗೆ ಜನಪದ ನೃತ್ಯ, ಶಾಸ್ತ್ರೀಯ ಸಂಗೀತ, ನಾಟಕ, ಚಿತ್ರಕಲೆ ಇರ್ಬೋದು, ಹಸ್ತಶಿಲ್ಪ ಇರ್ಬೋದು, ಇದು ಎಲ್ಲನೂ ಕೂಡ ಇದರಲ್ಲೇ ಬರುತ್ತೆ. ಡಿಸೈನು, ಫ್ಯಾಷನ್ ಡಿಸೈನಿಂಗ್ ಏನಿರುತ್ತೆ ಅದಿರ್ಬೋದು, ಇಲ್ಲ ಕ್ರಾಫ್ಟ್ಗಳು ಮಾಡುವಂತಿರ್ಬೋದು, ಗೇಮಿಂಗು, ಸಾಫ್ಟ್ವೇರು, ಆ್ಯನಿಮೇಷನ್ಗಳು, ಆ್ಯನಿಮೇಷನ್ ಚಿತ್ರಗಳಿರ್ಬೋದು, AR VR ತಂತ್ರಜ್ಞಾನ ಇದು ಕೂಡ ಇಲ್ಲಿಗೆ ಬರುತ್ತೆ. ಪಬ್ಲಿಷಿಂಗ್, ಕಂಟೆಂಟ್ ಪಬ್ಲಿಷನ್ನು ಮಾಡೋದು, ಅಡ್ವರ್ಟೈಸಿಂಗು, ಗ್ರಾಫಿಕ್ ಆರ್ಟ್ಸ್ ಇರ್ಬೋದು, ಇಲ್ಲ ಆರ್ಕಿಟೆಕ್ಚರ್, ಫೋಟೋಗ್ರಫಿ, ಪರ್ಫಾರ್ಮಿಂಗ್ ಆರ್ಟ್ಸ್, ಈ ರೀತಿಯಾದ ಎಲ್ಲ ಒಂದು ಸೆಕ್ಟರ್ಗಳು ಆರೆಂಜ್ ಎಕಾನಮಿಗೆ ಸೇರುತ್ತೆ. ಸೊ ಇದಿಷ್ಟು ಕ್ಷೇತ್ರಗಳಾಯಿತು. ಈಗ ನಮಗೆ ಘಟಕಗಳು ಬೇಕಲ್ವಾ? ಸೊ ಯಾವ ಯಾವ ಘಟಕಗಳು ಅಥವಾ ಕಾಂಪೊನೆಂಟ್ಸ್ ಏನು ಆರೆಂಜ್ ಎಕಾನಮಿದು ಅಂತ ನೋಡೋಣ. ಸೊ ಮೊದಲಿಗೆ ಬಂದು ಕಲ್ಚರಲ್ ಇಂಡಸ್ಟ್ರಿಗಳು ಒಂದು ಕಾಂಪೊನೆಂಟ್ ಆಗಿ ಬರ್ತವೆ, ಓಕೆನಾ? ಕಲ್ಚರಲ್ ಇಂಡಸ್ಟ್ರೀಸ್ ಅಂದರೆ ಹ್ಯಾಂಡಿಕ್ರಾಫ್ಟ್ಸ್ ಇರ್ಬೋದು, ಹೆರಿಟೇಜು, ಫೋಕ್ ಆರ್ಟ್ಸು, ಮ್ಯೂಸಿಯಂಗಳು ಇವೆಲ್ಲ ಬರುತ್ತೆ. ಎರಡನೇದಾಗಿ ಕ್ರಿಯೇಟಿವ್ ಇಂಡಸ್ಟ್ರಿಗಳು, film, music, animation, OTT, gaming ಇದು. ಮೂರನೇದಾಗಿ ಬಂದಾಗ ಡಿಜಿಟಲ್ ಆ್ಯಂಡ್ ನಾಲೆಜ್ ಕ್ರಿಯೇಟಿವಿಟಿ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅಡ್ವರ್ಟೈಸಿಂಗ್ ಮಾಡೋದು, ಇಲ್ಲ ಕಂಟೆಂಟ್ ಕ್ರಿಯೇಷನ್ ಇರ್ಬೋದು.
ಇವೆಲ್ಲಾನು components of orange economy ಆಯಿತು. ಸೊ ಈ ಒಂದು ಘಟಕಗಳು ಎಲ್ಲ ಸೇರಿ ಆರೆಂಜ್ ಎಕಾನಮಿಯನ್ನ ಕ್ರಿಯೇಟ್ ಮಾಡ್ತವೆ ಅಥವಾ ಆರೆಂಜ್ ಎಕಾನಮಿಯನ್ನ ಅಥವಾ ಕ್ರಿಯೇಟಿವ್ ಆರ್ಥಿಕತೆಯನ್ನ ರೂಪಿಸುತ್ತವೆ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಒಂದು ಆರೆಂಜ್ ಎಕಾನಮಿ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ರೆ, ಇದು ಜಾಗತಿಕವಾಗಿ ಯಾವ ರೀತಿಯಾಗಿ ಒಂದು ಕಾಂಪೊನೆಂಟ್ ಕಾಂಟ್ರಿಬ್ಯೂಟ್ ಮಾಡಿದಾವೆ, ಜಾಗತಿಕವಾಗಿ ಈ ಒಂದು ಕಿತ್ತಳೆಯ ಎಕಾನಮಿ ಅಥವಾ ಕಿತ್ತಳೆ ಆರ್ಥಿಕತೆ, ಕ್ರಿಯೇಟಿವ್ ಆರ್ಥಿಕತೆಯ ಒಂದು ಮಹತ್ವವೇನು ಅನ್ನೋದು ನಮಗೆ ಬೇಕಾಗುತ್ತೆ ಅಲ್ವಾ? ಸೊ ಆ ಒಂದು ಗ್ಲೋಬಲ್ ಸಿಗ್ನಿಫಿಕೆನ್ಸ್ ಅನ್ನ ನಾವು ನೋಡಕ್ ಹೋದ್ರೆ, ಮೊದಲಿಗೆ ಸುಮಾರು ಗ್ಲೋಬಲ್ GDPಯಲ್ಲಿ ಚೆಕ್ ಮಾಡಿದಾಗ 3%ರಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಈ ಒಂದು ಕ್ರಿಯೇಟಿವ್ ಎಕಾನಮಿ ಕೊಡ್ತಾ ಇದೆ ಅಥವಾ ಆರೆಂಜ್ ಎಕಾನಮಿ ಕೊಡ್ತಾ ಇದೆ ಅನ್ನುವಂಥದ್ದು. ಅಷ್ಟೇ ಅಲ್ದಿರ ಸುಮಾರು 30ಕ್ಕೂ ಅಧಿಕ, 30 ಮಿಲಿಯನ್ಗೂ ಅಧಿಕ ಜನರಿಗೆ ಇದು ಎಂಪ್ಲಾಯ್ಮೆಂಟ್ ಅನ್ನ ಕೊಡ್ತಾ ಇದೆ, ಒಂದು ಉದ್ಯೋಗಾವಕಾಶವನ್ನ ಕೊಡ್ತಾ ಇದೆ ಅನ್ನುವಂಥದ್ದು. And also it is one of the fastest growing economy ಆಗಿ ಮೂಡ್ತಾ ಇದೆ. ಅಷ್ಟೇ ಅಲ್ದಿರ ಇಲ್ಲಿ ಯುವ ಜನರು ಹಾಗೂ ಮಹಿಳೆಯರ ಒಂದು ಪಾರ್ಟಿಸಿಪೇಷನ್ ಈ ಒಂದು ಸೆಕ್ಟರ್ ಅಲ್ಲಿ ಹೆಚ್ಚಿನದಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿಂದ ಏನಾಗುತ್ತೆ ಅಂತಂದ್ರೆ, ಅಭಿವೃದ್ಧಿಶೀಲ ರಾಷ್ಟ್ರಗಳು ಏನಿದೆ ಅಂದ್ರೆ, ಈಗ ಡೆವಲಪಿಂಗ್ ಕಂಟ್ರೀಸ್ಗಳು ಏನಿರ್ತವೆ, ಫಾರ್ ಎಕ್ಸಾಂಪಲ್ ಇಂಡಿಯಾ. ಸೊ ಇಂಥ ಒಂದು ರಾಷ್ಟ್ರಗಳಿಗೆ ಇಲ್ಲಿ ಒಂದು ಕಡೆ ಉದ್ಯೋಗ ಸೃಷ್ಟಿಗೆ ಹೆಲ್ಪ್ ಮಾಡಿದ್ರೆ, ಮತ್ತೊಂದು ಕಡೆ ಕೌಶಲಾಭಿವೃದ್ಧಿಗೆ ಹೆಲ್ಪ್ ಮಾಡ್ತಾರೆ, ಸ್ಕಿಲ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ಒಂದು ಸಾಮಾಜಿಕ ಸಬಲೀಕರಣಕ್ಕೆ, ಎಂಪವರ್ಮೆಂಟ್, ಸೋಷಿಯಲ್ ಎಂಪವರ್ಮೆಂಟ್ಗೆ ಕೂಡ ಈ ಒಂದು ಕ್ರಿಯೇಟಿವ್ ಎಕಾನಮಿ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಈ ಮುಖ್ಯವಾದ ಮೂರು ಗುರಿಗಳು ಏನಿದೆ with respect to developing countries, ಆ ಮೂರೂ ಗುರಿಗಳನ್ನು ಈ ಒಂದು ಆರೆಂಜ್ ಎಕಾನಮಿ ಮುಟ್ಟೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಈಗ ಡೆವಲಪಿಂಗ್ ಕಂಟ್ರೀಸ್ ಅಂತ ವಿಷಯ ಬಂದಾಗ, ಡೆವಲಪಿಂಗ್ ಕಂಟ್ರೀಸ್ಗೆ ಈಗ ಸದ್ಯಕ್ಕಿರುವಂಥ ಗೋಲ್ ಏನು? SDGಗಳನ್ನು 2030ರ ಒಳಗೆ SDGಗಳನ್ನು ರೀಚ್ ಆಗುವಂಥದ್ದು, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗಳನ್ನು ರೀಚ್ ಆಗುವಂಥದ್ದು. ಈ ಆರೆಂಜ್ ಎಕಾನಮಿ ಅದಕ್ಕೂ ಕೂಡ ಸಹಾಯ ಮಾಡುತ್ತೆ. ಯಾವ ಯಾವ ಒಂದು SDGಗೆ ಸಹಾಯ ಮಾಡುತ್ತೆ ಅಂತ ನಾವು ನೋಡಿದ್ರೆ, ಮೊದಲಿಗೆ ಜೆಂಡರ್ ಈಕ್ವಾಲಿಟಿಗೆ ಸಹಾಯ ಮಾಡುತ್ತೆ. ಅಂದರೆ SDG 5ಗೆ, SDG 5 gender ಈಕ್ವಾಲಿಟಿಗೆ, SDG 8 decent work and economic ಗ್ರೋತ್ಗೆ, SDG 11 sustainable cities and communities, ಈ ಮೂರಕ್ಕೆ ನೇರವಾಗಿ ಹೆಲ್ಪ್ ಮಾಡುತ್ತೆ. ಪರೋಕ್ಷವಾಗಿ ನಾವು ನೋಡಕ್ಕೆ ಹೋದರೆ, ಒಂದು SDG 4ಗೆ ಹೆಲ್ಪ್ ಮಾಡುತ್ತೆ. SDG 4 ಏನು? ಕ್ವಾಲಿಟಿ ಎಜುಕೇಷನ್ಗೆ, ಅದಕ್ಕೆ ಕೂಡ ಇದೆಲ್ಲ ಪರೋಕ್ಷವಾಗಿ ಹೆಲ್ಪ್ ಮಾಡೋದು. ಈ ಮೂರೂ ಡೈರೆಕ್ಟಾಗಿ ಹೆಲ್ಪ್ ಮಾಡಿದ್ರೆ, ಇದು ಪರೋಕ್ಷವಾಗಿ. ತದನಂತರ SDG 9ಗೆ, 9 ಏನು ಬರುತ್ತೆ? SDG 9 ಬಂದು ಇಂಡಸ್ಟ್ರಿ, ಇನೋವೇಷನ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್, ಇದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಓವರಾಲ್ ಆಗಿ ನೋಡಿದಾಗ ಆರೆಂಜ್ ಎಕಾನಮಿ ಒಂದು ಕಡೆ ಇನ್ಕ್ಲೂಸಿವ್ ಆಗಿ ಹೆಲ್ಪ್ ಮಾಡುತ್ತೆ. ಇನ್ಕ್ಲೂಸಿವಿಟಿ ಹೇಗೆ? ಒಂದು ದೇಶದ ಯುವ ಜನತೆ ಅಂದರೆ ಯುವ ಜನತೆಗೆ ಒಂದು ಜಾಬ್ ಆಪರ್ಚುನಿಟಿಯನ್ನು ಕೊಡುತ್ತೆ. ಅಟ್ the same time ಏನು ವಿಮೆನ್ ಪಾರ್ಟಿಸಿಪೇಷನನ್ನು ಕೂಡ ಎನ್ಶೋರ್ ಮಾಡುತ್ತೆ. ಸೊ ಇನ್ಕ್ಲೂಸಿವಿಟಿ ಬಂದು ವಿಮೆನ್ ಮತ್ತು ಯೂತನ್ನು ಇನ್ಕ್ಲೂಡ್ ಮಾಡ್ತಾ ಇರೋದು. ಇನ್ಕ್ಲೂಸಿವ್ ಜೊತೆಗೆ ಸಸ್ಟೈನಬಲ್, ಸುಸ್ಥಿರವಾಗಿದೆ ಅನ್ನುವಂಥದ್ದು. ಸಸ್ಟೈನಬಲ್ ಬಂದಾಗ ಈ SDGಗಳಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಅಂತಂದರೆ ಆಬ್ವಿಯಸ್ ಆಗಿ ಅದು ಸುಸ್ಥಿರವಾದ ಒಂದು ಅಭಿವೃದ್ಧಿಗೆ ಹೆಲ್ಪ್ ಮಾಡ್ತಾ ಇದೆ ಅಂತ.
ಸೊ ಆ ಒಂದು ದೃಷ್ಟಿಯಿಂದ ಈ ಒಂದು Orange Economy ನಮಗೆ ಒಂದು ಪ್ರಮುಖ ಸಾಧನವಾಗುತ್ತೆ for inclusive and sustainable development ಅನ್ನುವಂಥದ್ದು, especially for developing countries. So ಇದು ನಮಗೆ ಅರ್ಥ ಆಯಿತು. ಈಗ ನಮಗೆ ಆರೆಂಜ್ ಎಕಾನಮಿಯ ಒಂದು ಆರ್ಥಿಕ ಮಹತ್ವ ಏವೇನು ಅನ್ನೋದು, ಅಥವಾ ಭಾರತಕ್ಕೆ ಇದರ ಮಹತ್ವವೇನು, ಆರ್ಥಿಕವಾಗಿ ಇದರ ಮಹತ್ವವೇನು ಅನ್ನೋದು ನಾವು ನೋಡೋಣ. ಮೊದಲನೇದಾಗಿ ನೋಡಿದಾಗ ಇದಕ್ಕೆ ಬೇಕಾಗಿರುವಂಥ ಒಂದು ಹೂಡಿಕೆ ಏನಿದೆ, ಕ್ಯಾಪಿಟಲ್ ಏನಿದೆ, ಅದು ಕಡಿಮೆ ಬೇಕಾಗುತ್ತೆ, ಓಕೆನಾ? ಎರಡನೇದಾಗಿ ನೋಡಿದಾಗ ಹೈ ವ್ಯಾಲ್ಯೂ ಎಡಿಷನ್. ಕಡಿಮೆ ವೆಚ್ಚವನ್ನು ಮಾಡಿ, ಕಡಿಮೆ ಇನ್ಪುಟ್ಟನ್ನು ಹಾಕಿ ಹೆಚ್ಚಿನದಾಗಿ ಪ್ರಾಫಿಟ್ಗಳನ್ನು, ಲಾಭವನ್ನು ಪಡೆಯಬಹುದು ಅನ್ನುವಂಥದ್ದು. ತದನಂತರ ಇದರಿಂದ ಎಕ್ಸ್ಪೋರ್ಟ್ಸ್ಗಳು ಹೆಚ್ಚಾಗುತ್ತೆ, ಒಂದು ರಫ್ತು ಹೆಚ್ಚಾಗುತ್ತೆ. ಸೊ ಇದರಿಂದ ನಮ್ಮ ಕರೆಂಟ್ ಅಕೌಂಟ್ ಡೆಫಿಸಿಟನ್ನು ನಾವು ಇಂಪ್ರೂವ್ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ಫಾರಿನ್ ಎಕ್ಸ್ಚೇಂಜ್ ಕೂಡ ಇಲ್ಲಿ ಹೆಚ್ಚಾಗುತ್ತೆ ಅಂತಂದರೆ ಒಂದು ರಫ್ತು ಮತ್ತು ವಿದೇಶಿ ವಿನಿಮಯ ಮಾಡೋ ಮುಖಾಂತರ ಒಂದು ಗ್ಲೋಬಲ್ ಮಾರ್ಕೆಟ್ ಸಿಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಒಂದು ಕಡೆ ನಮ್ಮ ಕ್ಯಾಡ್ ಸರಿ ಹೋದರೆ ಮತ್ತೊಂದು ಕಡೆ ಫಾರಿನ್ ಎಕ್ಸ್ಚೇಂಜ್ ಕೂಡ ಇಲ್ಲಿ ನಮ್ಮದು ಸ್ಟ್ರಾಂಗ್ ಆಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಸಾಫ್ಟ್ ಪವರ್ ಇಲ್ಲಿ ಅಭಿವೃದ್ಧಿಗೊಳ್ಳುತ್ತೆ ಮತ್ತು ಬಲಗೊಳ್ಳುತ್ತೆ ಅಂತ. ಈಗ ಯೋಗ, ಆಯುರ್ವೇದ, ಬಾಲಿವುಡ್ ಇವೆಲ್ಲ ಏನು ಅಂತಾರೆ ಭಾರತದ ಸಾಂಸ್ಕೃತಿಕ ಪ್ರಭಾವ ಆಗಿದೆ. ಸೊ ಇದು ಈ ಒಂದು ಇದನ್ನು ನಾವು ಸಾಫ್ಟ್ ಪವರನ್ನು ಮತ್ತಷ್ಟು ಎನ್ಹ್ಯಾನ್ಸ್ ಮಾಡಬೇಕು, ಜಾಗತಿಕವಾಗಿ ನೋಡಿದಾಗ ಮತ್ತಷ್ಟು ಬಲಪಡಿಸ್ಬೋದು ಅನ್ನುವಂಥದ್ದು. ಇದೆಲ್ಲದಕ್ಕೂ ಹೆಚ್ಚಿನದಾಗಿ ನೋಡಿದಾಗ ಆತ್ಮನಿರ್ಭರ ಭಾರತಕ್ಕೆ ಇದು ಸಹಾಯ ಮಾಡುತ್ತೆ. ಭಾರತದ ಒಂದು ಆತ್ಮನಿರ್ಭರ ಭಾರತ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ ಅದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ. ಸೊ ಇದೇ ಒಂದು ನಿಟ್ಟಿನಲ್ಲಿ ಈ ಒಂದು ಯೂನಿಯನ್ ಬಜೆಟ್ ಏನಿದೆ, 2026-27ರ ಯೂನಿಯನ್ ಬಜೆಟ್ ಯಾವಾಗ ಮಂಡಿಸಿದ್ದು, ಫೆಬ್ರವರಿ 1, 2026ರಂದು ಮಂಡಿಸಿದಂಥ ಬಜೆಟ್ ಏನಿದೆ, ಈ ಬಜೆಟಲ್ಲಿ ಈ ಒಂದು ಆರೆಂಜ್ ಎಕಾನಮಿಗೆ ಪ್ರಮೋಟ್ ಮಾಡೋದಕ್ಕೆ ಅಂತಲೇ ಸರ್ಕಾರ ಏನು ಹೇಳಿದೆ, ಕೇಂದ್ರ ಸರ್ಕಾರ ಅಂದರೆ ದೇಶದ 15,000 ಶಾಲೆಗಳಲ್ಲಿ, ಸ್ಕೂಲ್ಸ್ಗಳಲ್ಲಿ, ಹಾಗೆ 500 ಕಾಲೇಜ್ಗಳಲ್ಲಿ ಏನು ಮಾಡ್ತೀವಿ, AVGC content ಲ್ಯಾಬನ್ನು ನಾವು ಕಂಟೆಂಟ್ ಕ್ರಿಯೇಟರ್ ಲ್ಯಾಬನ್ನು ಸ್ಥಾಪಿಸ್ತೀವಿ ಅಂತ ಹೇಳಿದ್ದಾರೆ. ಸೊ that orange ಎಕಾನಮಿಗೆ ಒಂದು ಬೂಸ್ಟ್ ಸಿಗುತ್ತೆ ಅದರಿಂದ ಅಂತ. ಅಷ್ಟೇ ಅಲ್ದಿರ ಕೃತಕ ಬುದ್ಧಿಮತ್ತೆ ಮತ್ತು ಮಷಿನ್ ಲರ್ನಿಂಗ್ ಇವುಗಳಿಗೆ ನಮ್ಮ ಒಂದು ಏನು ಬಜೆಟ್ ಮೀಸಲಾತಿ ಇದೆ ಇದನ್ನು ಕೂಡ ಇನ್ಕ್ರೀಸ್ ಮಾಡಿದ್ದಾರೆ ಅನ್ನುವಂಥದ್ದು. ಇಷ್ಟೆಲ್ಲ ಒಳ್ಳೆಯ ಒಂದು ಪರಿಣಾಮಗಳಿದೆ ಅಂತಂದರೆ ಕೆಲವಷ್ಟು ಚಾಲೆಂಜಸ್ ಕೂಡ ಇರುತ್ತೆ ಅಲ್ವಾ ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ. ಆ ಚಾಲೆಂಜಸ್ ಏನು ಅಂತ ನೋಡೋಣ. ಮೊದಲಿಗೆ ಬಂದು ಇನ್ಫಾರ್ಮಲ್ ಮತ್ತು ಅನ್ಆರ್ಗನೈಸ್ ಸೆಕ್ಟರ್ಗಳನ್ನು ಇದಕ್ಕೆ ಯಾವ ರೀತಿಯಾಗಿ ಜೋಡಣೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎರಡನೇದಾಗಿ ಏನಂದರೆ ಪೈರಸಿಗಳಾಗೋದು ಮತ್ತು IP intellectual ಪ್ರಾಪರ್ಟಿಯ ಎನ್ಫೋರ್ಸ್ಮೆಂಟ್ ವೀಕ್ ಇರುವಂಥ ಕಾರಣ ಪೈರಸಿಗಳು ಹೆಚ್ಚಾಗುತ್ತೆ ಮತ್ತು ಈ ಒಂದು IPಯ ಒಂದು ಇಶ್ಯೂಗಳು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂರನೇದಾಗಿ ನೋಡಿದಾಗ ಕ್ರೆಡಿಟ್ ಅವೈಲಬಿಲಿಟಿ ಕಡಿಮೆ ಮತ್ತು ಮಾರ್ಕೆಟ್ ಆಕ್ಸೆಸ್ ಕೂಡ ಕಡಿಮೆ ಆಗುತ್ತೆ ಭಾರತದಲ್ಲಿ ನಾವು ನೋಡಿದಾಗ. ಅಷ್ಟೇ ಅಲ್ದಿರ ಸ್ಕಿಲ್ ಗ್ಯಾಪ್ ಇರುತ್ತೆ ಭಾರತದಲ್ಲಿ. ಸ್ಕಿಲ್ ಗ್ಯಾಪ್ ಇರೋದು ನಮಗೆಲ್ಲ ಗೊತ್ತೇ ಇದೆ. ಸೊ ಆ ಸ್ಕಿಲ್ ಗ್ಯಾಪ್ ಇದೆ. ತದನಂತರ ಏನು ಅಂತಂದರೆ ಡಿಜಿಟಲ್ ಡಿವೈಡ್ ಕೂಡ ಹೆಚ್ಚಿದಾಗಿ ಭಾರತದಲ್ಲಿ ಅಲ್ವಾ, ಅದು ಕೂಡ ಒಂದು ಪ್ರಾಬ್ಲಮ್ ಆಗಿ ಕಾಣುತ್ತೆ. ಯಾಕೆಂದರೆ Orange Economy ಅಂತ ಬಂದಾಗ most of the time AIಯನ್ನು use ಮಾಡೋದು, ಮಷಿನ್ ಲರ್ನಿಂಗನ್ನು ಯೂಸ್ ಮಾಡೋದು ಈ ರೀತಿಯಾಗಿ ಬರುತ್ತೆ. ಸೊ ಈಗ ಕಂಟೆಂಟ್ ಮೂವಿ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಎಡಿಟಿಂಗಿಗೆ ಸಿಸ್ಟಮ್ ಬೇಕಲ್ವಾ, ಡಿಜಿಟಲ್ ಡಿವೈಡಲ್ಲಿ ಪಾತ್ರ ವಹಿಸುತ್ತಲ್ಲ, ಅಂದರೆ ಆ ಒಂದು ಚಾಲೆಂಜ್ ಆಗುತ್ತಲ್ಲ. ಸೊ ಹಾಗಾಗಿ ಈ ಎಲ್ಲ ಚಾಲೆಂಜ್ಗಳು ಸದ್ಯಕ್ಕೆ ಇದೆ ಅನ್ನುವಂಥದ್ದು. ಸೊ ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೋದು, ಅಂದರೆ ಮುಂದೆ ಏನು ಮಾಡ್ಬೋದು ಅಂತ ನಾವು ನೋಡಿದ್ರೆ, ಮೊದಲನೇದಾಗಿ ಒಂದು IPR enforcement ಏನಿದೆ ಇದನ್ನು ಬಲಗೊಳಿಸಬೇಕು. ನಮ್ಮ ಒಂದು IPಯ ಒಂದು ವೇದಿಕೆ ಏನಿದೆ ಅದನ್ನು ನಾವು ಮತ್ತಷ್ಟು ಬಲಗೊಳಿಸಬೇಕು. ತದನಂತರ ಏನು ಮಾಡಬೇಕು ಅಂದರೆ ಕ್ರಿಯೇಟಿವ್ ಸ್ಟಾರ್ಟಪ್ ಫಂಡ್ ಅನ್ನುವಂಥ ಒಂದು ಫಂಡನ್ನು ಸ್ಟಾರ್ಟ್ ಮಾಡಿ, ಕ್ರಿಯೇಟಿವ್ ಸ್ಟಾರ್ಟಪ್ ಫಂಡ್ ಅಂತ ಒಂದು ಫಂಡನ್ನು ಸ್ಟಾರ್ಟ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಈ ರೀತಿಯಾದ ಒಂದು ಕ್ಷೇತ್ರಕ್ಕೆ, ಆರೆಂಜ್ ಎಕಾನಮಿಗೆ ನೀವು ಅದರಿಂದ ಸಹಾಯವನ್ನು ಮಾಡ್ಬೋದು ಅನ್ನುವಂಥದ್ದು. ತದನಂತರ ಸ್ಕಿಲ್ ಡೆವಲಪ್ಮೆಂಟನ್ನು ಮಾಡೋದಕ್ಕೆ ಕೆಲವಷ್ಟು ಸೆಂಟರ್ಗಳನ್ನು ಎಸ್ಟಾಬ್ಲಿಷ್ ಮಾಡಿ, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗಳನ್ನು ಎಸ್ಟಾಬ್ಲಿಷ್ ಮಾಡಿ, ಗ್ಲೋಬಲ್ ಮಾರ್ಕೆಟ್ ಆಕ್ಸೆಸನ್ನು ಒದಗಿಸಿ, ಜಾಗತಿಕ ಮಾರುಕಟ್ಟೆಗಳನ್ನು ಭಾರತಕ್ಕೆ ಪರಿಚಯಿಸಿ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಸನ್ನು ಮಾಡೋದು, ಕ್ರಿಯೇಟಿವ್ ಹಬ್ಸ್ಗಳನ್ನು ಕ್ರಿಯೇಟ್ ಮಾಡೋದಿರ್ಬೋದು, ಇಲ್ಲ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳನ್ನು ವಿಸ್ತರಿಸೋದು, ಫಾರ್ ಆರ್ಟಿಸನ್ ಸಪ್ರೇಟಾಗಿ ವಿಸ್ತರಿಸೋದಿರ್ಬೋದು. ಈ ರೀತಿಯಾಗಿ ಮಾಡಿದಾಗ ಆರೆಂಜ್ ಎಕಾನಮಿಗೆ ಮತ್ತಷ್ಟು ಬಲವನ್ನು ಕೊಡ್ಬೋದು. ಭಾರತದಲ್ಲಿ ಈ ಒಂದು ಆರೆಂಜ್ ಎಕಾನಮಿಯ ಒಂದು ಏನಂತೀವಿ ಭವಿಷ್ಯ ಚೆನ್ನಾಗಿದೆ. ಸೊ ಅದನ್ನು ನಾವು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಸೊ ಇಷ್ಟು ಆರೆಂಜ್ ಎಕಾನಮಿಯ ಬಗ್ಗೆ ಆಗಿದೆ. ಧನ್ಯವಾದಗಳು.